ಮಾನವ ಜನ್ಮದ ತರಕೇನೆ ನೀಲವಾಸನ ಗುಣ ಇನ್ನುಳಿದ ಗುರುವಿನ, ನೀಲವಾಸನ ಗುಣ ಇನ್ನುಳಿದ ಗುರುವಿನ ಜ್ಞಾನವೇ ಗತಿಯನ್ನು ಮನವೊಪ್ಪಿ ಬೆಳಗುವೆ ಗುಣ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನು ನೀನೆಂಬುದು ಬಿಡಿರಿ, ನರಕವೇ ಪ್ರಾಪ್ತಿ ಜ್ಞಾನೋಡನಾಡಿರಿ.
ನಾನು ನೀನೆಂಬುದು ಬಿಡಿರೋ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ.
ನಾನು ನೀನೆಂಬುದು ಬಿಡಿರಿ, ನರಕವೇ ಪ್ರಾಪ್ತಿ ಜ್ಞಾನಿಯೋಳೊಡನಾಡಿರೋ.
ನಾನು ನೀನೆಂಬುದು ಬಿಡಿರೋ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ.
ಸ್ವಾನುಭವದ ಸುಖ ತಾನೇ ಕೈ ಸೇರುವುದು.
ಸ್ವಾನುಭವದ ಸುಖ ತಾನೇ ಕೈ ಸೇರುವುದು.
ಸ್ವಾನುಭವದ ಸುಖ ತಾನೇ ಕೈ ಸೇರುವುದು. ಅನುದಿನವೂ ಲಿಂಗಕ್ಕೆ ಮನ ಮುಟ್ಟಿ ಬೆಳಗುವೆ.
ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ.
ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ.
ಕೊಟ್ಟನು ಶಿವ ನಮಗೆ ಮಾಡಿದ ಫಲದಿಂದ.
ಕೊಟ್ಟನು ಶಿವ ನಮಗೆ ಮಾಡಿದ ಫಲದಿಂದ.
ಕೊಟ್ಟನು ಶಿವ ನಮಗೆ ಮಾಡಿದ ಫಲದಿಂದ. ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ.
ಹುಟ್ಟಿದ ಮಗನ ಹೆಸರು ಹಬ್ಬಸಲಿ ಎಂದು ಕರೆಯಿರಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಿರ್ಮಲವಾದ
ಮನವೇ ಕರ್ಪೂರದಾರುತಿ.
ಓಂ ಪೀರ್ ಪೈಗಂಬರ್ ಮೌಲಾನ ಸಿದಾಪೀರ್ ಪೈಗಂಬರ್ ಮೌಲಾನ ಗಾಜಿಪತಿ ಗಂಗಾಧರ ಹರ ಹರ ಮಹಾದೇವ. ವಿಶ್ವರೂಪ ಪುಣ್ಯಾದೇವ ಸರ್ವಮಂಗಲಂ ತ್ರಯೋಸರ್ಪಣಾರ್ಥಂ ಸಾಂಕರೋತು ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ
ಪಾರ್ವತೇಶ ಹರ ಹರ ಮಹಾದೇವ.
Abbasali Thatha Maharaj की गुरु कपूर दास महाराज को साधु संत महाराज को ಜಯ ಮಂಗಲಂ ಜಯ ನಮಃ ಪಾರ್ವತಿ.
ಜೈ. ಜೈ. ಜೈ.
ಶಿವ ಹರ ಹರ ಮಹಾದೇವ.
ದಯಮಾಡಿ ಸದ್ಭಕ್ತಾದಿಗಳಲ್ಲಿ ಹೃದಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ಳುವುದಿಷ್ಟೇ, ಈಗಾಗಲೇ ಕಳಸದ ಆರತಿ ಮಾಡಿರ್ತಕ್ಕಂಥ ಸುಮಂಗಲೆಯರಿಗೂ ಮತ್ತು ಕುಂಭವನ್ನು ಹೊತ್ತಿರ್ತಕ್ಕಂಥ ಬಾಲೆಯರಿಗೆ ಕೆಳಗಡೆ ಹೋಗಲು ದಾರಿ ಮಾಡಿಕೊಡಬೇಕು. ಹಾಗೂ ವೇದಿಕೆಯ ಮೇಲ್ಭಾಗದಲ್ಲಿರ್ತಕ್ಕಂಥ ನಮ್ಮ ಸದ್ಗುರುವಿನ ಸೇವಾ ಸಮಿತಿಯ ಕಾರ್ಯಕರ್ತರು ದಯಮಾಡಿ ಕೆಳಗಡೆ ಹೋಗಬೇಕು. ವೇದಿಕೆ ಚಿಕ್ಕದಾಗಿರುವುದರಿಂದ ಸದ್ಗುರುವಿನ ಸೇವಾ ಸಮಿತಿಯ ಕಾರ್ಯಕರ್ತರು ಅನ್ಯತಾ ಭಾವಿಸದೆ ಗುರುಗಳ ಮತ್ತು ಮಾತೋಶ್ರೀ ಅಮ್ಮನವರ ದರ್ಶನ ಪಡ್ಕೊಂಡು ಹೋಗ್ತಕ್ಕಂಥವರು ಕೆಳಗಡೆಯಿಂದ ಬಂದು ಗುರುಗಳ ಮತ್ತು ಅಮ್ಮನವರ ದರ್ಶನ ಪಾದ ಸ್ಪರ್ಶ ಮಾಡಿಕೊಂಡು ಹೋಗಬೇಕಾಗಿ ಬಂದಿರತಕ್ಕಂಥ ಸದ್ಭಕ್ತಾದಿ.